Hi friends, welcome to my channel ಉತ್ತರ ಕರ್ನಾಟಕ ರೆಸಿಪಿ. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಉತ್ತರ ಕರ್ನಾಟಕದಾಗ ಮಾಡುವಂಥ ರೊಟ್ಟಿ ಜೊತೆಗೆ ತುಪ್ಪದ ಹೀರಿಕಾಯಿ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಅದಕ್ಕೆ ಹೀರಿಕಾಯಿ ಅಂದ್ರೆ ಹಿಂಗಿರ್ತಾವ ನೋಡ್ರಿ, ಇಷ್ಟು ಎಳಿ ಇರ್ಬೇಕ್ರಿ, ಮಸ್ತ್ ಆಗುತ್ತೆ ಪಲ್ಯ. ಈ ರೀತಿ ಬಜ್ಜಿನೂ ಮಾಡ್ಕೋಬೇಕು, ಆಮೇಲೆ ಪಲ್ಯನೂ ಮಾಡ್ಕೋಬೇಕು. ಮಸ್ತ್ ಅಂದ್ರೆ ರೊಟ್ಟಿ ಜೊತೆ ಚಪಾತಿ ಅನ್ನ ಜೊತೆ ಸೂಪರ್ ನೋಡ್ರಿ. ಇವಾಗ ಏನು ಮಾಡೋಣ ಅಂದ್ರೆ ಈ ರೀತಿ ಹೆರ್ಚ್ಕೋಬೇಕು ನೋಡ್ರಿ ಹೀರಿಕಾಯಿ. ಈ ರೀತಿ ಹೆರ್ಚ್ಕೊಂಡು ಸ್ಟಫಿಂಗ್ ಮಾಡೋಣ ನಾವು. ಈ ರೀತಿ ಹೆರ್ಚ್ಕೊಂಡು ಸ್ಟಫಿಂಗ್ ಮಾಡಿ. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಂದ್ರೆ ಶೇಂಗಾ ಪೌಡ್ರು, ಖಾರ ಪೌಡ್ರು, ಆಮೇಲೆ ಕೊಬ್ಬರಿ, ಎಳ್ಪುಡಿ ಇಷ್ಟು ಸೇರಿ ಕೂಡಿಸಿ ನಾವು ಸ್ಟಫಿಂಗ್ ಮಾಡೋಣ. ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡೀನಿ ರೀ ನಾನು. ಈಗ ನೋಡ್ರಿ, ಇದಕ್ಕೆ ನಾ ಏನೇನು ಹಾಕ್ತೀನಿ ಅಂದ್ರೆ ಅಚ್ಕಾರದ ಪೌಡ್ರು, ಇಷ್ಟು ಅಚ್ಕಾರದ ಪೌಡ್ರ್ ಹಾಕೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲೆ, ಇಷ್ಟು ಉಪ್ಪು ಹಾಕೊಂಬ್ರಿ. ಆಮೇಲೆ ಗರಂ ಮಸಾಲೆ ಹಾಕೋಣ, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ, ಒಂದು ಧನಿಯಾ ಪೌಡ್ರ್ ಹಾಕೋಣ. ಇವಾಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿ ಸ್ಟಫಿಂಗ್ ಮಾಡ್ಕೋಣ. ಸ್ವಲ್ಪ ಹಾಕ್ರಿ, ಇದು ಸ್ಟಫಿಂಗ್ ಜಾಸ್ತಿ ಹಿಡಿಯಲ್ಲ, ನೋಡ್ಬಿಟ್ಟು ಹಾಕೋಬೇಕು. ಖಾರ ಪೌಡ್ರಕ್ಕೆ ನೀರು ಜಾಸ್ತಿ ಹಿಡ್ ತಗೋಲ್ಲ, ಸ್ವಲ್ಪ ತಗೋತದ. ಗಟ್ಟಿಗೆ ಕಲಿಸ್ಕೋಬೇಕು. ಸ್ಟಫಿಂಗ್ ಮಾಡ್ಲಕತ್ತೀನಿ ನೋಡ್ರಿ. ಈ ರೀತಿ ಮಾಡಿಕೊಂಡು ಈ ಥರ ಸ್ಟಫಿಂಗ್ ಮಾಡಿ ಇಟ್ಕೋರಿ ಎಲ್ಲ ಅಷ್ಟು. ಈ ರೀತಿ ಪ್ರೆಸ್ ಮಾಡಿರಿ, ಮೆಲ್ಕಾಸ್ ಮಾಡಬೇಕು, ಗಟ್ಟೆ ಕಲಿಸ್ಕೋಬೇಕು ಸ್ಟಫಿಂಗು. ಈಗ ನೋಡ್ರಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ರಿ ಒಗ್ಗರಣೆಗೆ. ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಇವಾಗ ನೋಡಿ ಬೆಳ್ಳುಳ್ಳಿ ಒಗ್ಗರಣೆ ಕೊಡಿ, ಮಸ್ತ್ ಆಗತ್ತೆ ಪಲ್ಯಕ್ಕ. ಈರುಳ್ಳಿ ನೋಡ್ರಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆದವಲ್ಲ. ಈಗ ಸ್ವಲ್ಪ ಕರ್ಬೇವು ಹಾಕೋಣ, ಟೊಮೊಟೊ ಹಾಕೋಣ ರೀ. ಎಲ್ಲ ಇದ್ರೊಳಗೆ ಹಾಕೊಂಬಿಡ.
ಎಣ್ಣೆ ಒಳಗೆ ಕುದಿಲಿವು. ಇವಕ್ಕೆ ನೀರು ಹಚ್ಬಾರ್ದ್ರಿ. ಸ್ವಲ್ಪ ಗ್ರೇವಿ ಬೇಕಂದ್ರೆ ನೋಡ್ರಿ, ಎಣ್ಣೆ ಒಳಗೆ ಹಾಕಿನಲ್ಲ, ಈಗ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ರಿ. ಹಾಕಿ ಮೇಲ್ಗಡೆ ಮುಚ್ಚಿಬಿಡ್ರಿ, ಫ್ರೈ ಆಗ್ತಾವ. ಗ್ರೇವಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೋರಿ, ಇಲ್ಲಾಂದ್ರೆ ಬಿಡಬೇಕು. ಸ್ವಲ್ಪ ನಮ್ಗೆ ಗ್ರೇವಿ ಬೇಕು, ಹಂಗಾಗಿ ಸ್ವಲ್ಪ ನೀರು ಹಾಕೋತಿದ್ದೀನಿ. ಕುದಿಲಿಕತ್ತದ. ಇದೇನು ಸ್ಟಫಿಂಗ್ ಇನ್ನೊಂಚೂರು ಪೌಡ್ರ್ ಉಳ್ದದಲ್ಲ, ಈ ಪೌಡ್ರ್ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಇನ್ನೊಂಚೂರು ಕುದೀತಂದ್ರೆ ಮುಗೀತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇವಾಗ ರೆಡಿ ಆಗ್ಲಾಗತ್ತದ. ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋಣ. ಮಸ್ತ್ನಾಗೆ ರೆಡಿ ಆಗಿತ್ತು. ಐದತ್ತು ನಿಮಿಷದಲ್ಲಿ ಮಾಡುವಂಥ ಪಲ್ಯ ಸೂಪರ್ ಆಗತ್ತೆ ನೋಡ್ರಿ. ಎಷ್ಟು ಜಲ್ದಿ ಆಯಿತು ಪಲ್ಯ, ಪಟಾಪಟ ಅಂತಂದು ಐದತ್ತು ನಿಮಿಷದಲ್ಲಿ ರೆಡಿ ಆಯಿತು ಪಲ್ಯ ಸೂಪರಾಗಿ. ಜೋಳದ ರೊಟ್ಟಿ ಜೊತೆ ಶೇಂಗಾ ಚಟ್ನಿ, ಮೊಸರು, ಸೂಪರ್ ಕಾಂಬಿನೇಷನ್ ನೋಡ್ರಿ. ಬಿಸಿ ರೊಟ್ಟಿ ಜೊತೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗತ್ತ. ಈ ರೀತಿ ಪಲ್ಯ ಮಾಡ್ಕೊಂಡು ಊಟ ಮಾಡ್ರಿ. ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ಪಲ್ಯನ ಹೇಳ್ಕೊಟ್ಟಿನಿ. ನೀವು ಮನೆಯೊಳಗೆ ಹೀರಿಕಾಯಿ ಇದ್ದು ಅಂದ್ರೆ ಮಾಡ್ಕೊಂಡು ಊಟ ಮಾಡ್ರಿ. ತುಪ್ಪದ ಹೀರಿಕಾಯಿ ಪಲ್ಯ ಈ ರೀತಿ ತುಂಬಗಾಯಿ ಮಾಡ್ಕೋರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ಪಲ್ಯ ನೀವು ಯಾವ ರೀತಿ ಮಾಡ್ತೀರಿ ಅಂತ ಹೇಳ್ರಿ. ಇದರಲ್ಲಿ ತಿಂದ ನಾನು ಬಜ್ಜಿ ಮಾಡಿ ಹಾಕಿನಿ, ಒಂದ್ಸಾರಿ ಪಲ್ಯ ಮಾಡಿ ಹಾಕಿಲ್ರಿ. ಬಜ್ಜಿ ಈ ರೀತಿ ಬ ಇದ್ರ ಜೋಡಿ ಬಜ್ಜಿ ಮಾಡಿದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಈ ಕಾರು ತುಪ್ಪದ ಹೀರಿಕಾಯಿಯಿಂದ ಬಜೆ ಮಾಡ್ರಿ, ಮಸ್ತ್ ಆಗ್ತಾವು. ತುಪ್ಪದ ಹೀರಿಕಾಯಿ ಬಜ್ಜಿ ಬೇಕಾಗಿತ್ತಂದ್ರೆ ನಿನ್ನ ಯಾವ ರೀತಿ ಮಾಡ್ತೀರಿ ಅಂತ ತೋರಿಸ್ರಿ ಅಂತಂದು ವಿಡಿಯೋದಾಗ ಕಮೆಂಟ್ ಹಾಕ್ರಿ, ನಾ ಮಾಡಿ ತೋರಿಸ್ತೀನಿ ನಾಳೆಗೇನೆ. ಈ ನಿಮಗೆ ಬಜ್ಜಿ ಇಷ್ಟು ಬೇಕಾಗಿತ್ತಂದ್ರೆ ಕಮೆಂಟ್ ಹಾಕ್ರಿ. ನಿಮಗೆ ಯಾರಿಗಾದ್ರೂ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಗೀಚ್ ಹೀರಿಕಾಯಿದೂ ಹಾಕಿನಿ, ಇದ್ರೂ ಹಾಕಿನಿ. ಈ ಪಲ್ಯ ಮಾಡ್ಕೊಂಡು ಊಟ ಮಾಡ್ರಿ, ಮಸ್ತ್ ಆಗುತ್ತೆ. ಅತಿ ಬೇಗವಾಗಿ ಆಗುತ್ತೆ ನೋಡ್ರಿ. ಐದತ್ತು ನಿಮಿಷದಲ್ಲಿ ಮಾಡುವಂಥ ರೆಸಿಪಿ ಮಾತ್ರ ಸಿಂಪಲ್ ಆದ್ರೂ ಭಾಳ ಟೇಸ್ಟ್ ಆಗತ್ತೆ ರೀ. ಪಲ್ಯ ಮಾತ್ರ ಸೂಪರ್ ಆಗತ್ತೆ ರೀ. ರೊಟ್ಟಿ ಜೊತೆ ಸೂಪರ್. ಊಟ ಮಾಡತ್ತಿ ಮಗ, ಇಷ್ಟ ಆಗ್ಯದ? ಇಷ್ಟ ಆಗ್ಯದ್ರಿ ಮಗ ರೊಟ್ಟಿ ಊಟ ಮಾಡತ್ತಾನ. ಮಸ್ತ್ ಅಂದ್ರೆ ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್. ಗ್ರೇವಿ ಬೇಕಾದ್ರೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಬಿಡ್ಬೋದು. ನೋಡ್ರಿ ಎಷ್ಟು ನಾನು ಗ್ರೇವಿ ಮಾಡೀನಂದ್ರೆ ಇಷ್ಟು ಚೆನ್ನಾಗಿ ಆಗತ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದ. ನೀವು ಊಟ ಮಾಡ್ಕೋರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ತಕ್ಷಣನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ, ನಾ ಹಾಕುವಂಥ ರೆಸಿಪಿಗಳ ನೋಟಿಫಿಕೇಶನ್ ಸಿಗ್ತೈತಿ, ನೀವು ತಕ್ಷಣನೇ ನೋಡ್ಬೋದು. ಯಾರೆಲ್ಲ ನನ್ನ ರೆಸಿಪಿ ನೋಡಿ ಕಮೆಂಟ್ ಹಾಕ್ಲಕತ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಇದೇ ರೀತಿ ಸಪೋರ್ಟ್ ಮಾಡ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ. ನಮಸ್ಕಾರ, ಬಾಯ್.